ಏನು ಮಾಡ್ತಾ ಇದ್ದೀರಾ?
ಹೂವ.
ಹೌದೇನು? ಮಾರ್ಕೆಟ್ಗೆ ಹಾಕ್ಬೇಕಾ? ಕೂಲರ್ ಇಲ್ವಾ?
ಇಲ್ಲ.
ಎಷ್ಟು ನೀವು ಒಬ್ಬರು ಕಿತ್ ಇದು ಮಾಡ್ತಾ ಇದ್ದೀರಾ?
ಇಲ್ಲ, ಬರ್ತಾರೆ ಇನ್ನು ಲೇಟ್.
ಹೌದೇನು?
8 ಗಂಟೆ ಬರೋದು. ಯಾಕೆ ಬೆಳಗ್ಗೆನೆ?
ಹಾಂ?
ಬೆಳಗ್ಗೆನೆ.
ಈ ಬೀಟ್ರೋಟು ಮೆಣಸಿನ್ಕಾಯಿ ಕೀಳಕ್ಕೆ ಬರ್ತಾರೆ ಕೂಲರು.
ಅದಕ್ಕೆ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರಿಗೆ ನಮಸ್ಕಾರ. ಇವತ್ತು ನೋಡ್ರಿ, ನಾನು ಎಲ್ಲಿ ಬಂದಿದ್ದೀನಿ? ನಮ್ಮ ಫಾರ್ಮಲ್ಲಿ ನಾನು ಬಂದಿದ್ದೀನಿ. ಯಾಕೆ ಬಂದಿದ್ದೀನಿ ಅಂದರೆ, ಇವತ್ತು ಮೆಣಸಿನ್ಕಾಯಿ ಮತ್ತು ಬೀಟ್ರೂಟ್ ಮಾರ್ಕೆಟ್ಗೆ ಹಾಕಬೇಕು. ಇವತ್ತು ಲೇಬರ್ಸ್ ಬರ್ತಾರೆ, ಕೂಲರ್ ಬರ್ತಾರೆ, 15-16 ಲೇಬರ್ಸ್ ಬರ್ತಾರೆ. ಆದರೂ ನಾನು ನೋಡೋಕ್ಕಂತ ಬಂದಿದ್ದೀನಿ. ಯಾಕಂದ್ರೆ ತುಂಬ ದಿನ ಆಯ್ತು ನಾನು ಬರಲಿಲ್ಲ. ಆ ಮೆಣಸಿನ್ಕಾಯಿ ಪೈರು ಹಚ್ಚ ಮುಂದೆ ನಾನು ಬಂದಿದ್ದೆ. ಬಟ್ ಈಗ ನೋಡ್ರಿ, ಮೆಣಸಿನ್ಕಾಯಿ ಬಂದಿದೆ. ಅದಕ್ಕೋಸ್ಕರ ಹಾಗೆ ಹಾಗೆ ಅವಾಗವಾಗ ನಾನು ಫಾರ್ಮಲ್ಲಿ ನಮ್ಮ ಹೊಲದ ಹತ್ರ ನಾನು ಬರ್ತಾ ಇರ್ತೀನಿ. ನಂಗೆ ಇಷ್ಟ ಆಗುತ್ತೆ ಅಂತ ನಾನು ಬರ್ತಾ ಇರ್ತೀನಿ. ಇವತ್ತು ನೋಡಿ, ಬೀಟ್ರೂಟ್ ತೆಗಿಯೋಕ್ಕೆ ಸ್ಟಾರ್ಟ್ ಆಗಿದೆ. ನೋಡೋಕೆ ಹೋಗೋಣ. ಎಷ್ಟು ಕೂಲರ್ ಬಂದಾರ ಅಷ್ಟು ಕೂಲರು ಅಲ್ಲಿ ಬೀಟ್ರೂಟ್ ತೆಗಿತಾ ಇದ್ದಾರೆ. ನೋಡೋಣ. ಸ್ವಲ್ಪ ತೋರಿಸ್ರಿ ಬೀಟ್ರೂಟು, ತೋರಿಸ್ರಿ ಮ್ಯಾಲೆ. ಗೈಸ್, ಇಲ್ಲಿ ನೋಡ್ರಿ, ಇದೆ ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಗಿಡ. ಇಲ್ಲಿ ಲೇಬರ್ಸ್ಗೆ ಇಡ್ಲಿ ಮತ್ತು ರೈಸ್ ತಂದಿದ್ದಾರೆ ನಮ್ಮ ಹಸ್ಬೆಂಡ್ ಬೆಳಗ್ಗೆನೆ.
ಹಂಗಲ್ಲ, ನಮ್ಮ ಅವ್ರು ಬೇರೆ ಊರವ್ರು, ನಮ್ಮ
ಬೇರೆ ಊರವ್ರಾದ್ರೆ ಹೊಲ್ದಾಗ ಬಂದ ಮೇಲೆ ಕೊಡ್ಬೇಕು. ನಮಗೂ ಕೊಡು ಸಾಯಂಕಾಲ.
ಗೈಸಲ್ಲಿ ನಮ್ಮ ಪಾತಪ್ಪ ಇದ್ದಾರಲ್ವ, ಅವರಿಗೆ ಕೂಲರಿಗೆ ಬೈತಾ ಇದ್ದಾರೆ. ಇಲ್ಲೆಲ್ಲ ಕೂಲರಲ್ಲಿ ಊಟಕ್ಕೆ ಹೋಗ್ತಾ ಇದ್ದಾರೆ. ಇಲ್ಲಿ ನೋಡ್ರಿ ಹೆಣ್ಣಾಳು ಎಲ್ಲ. ಇದು ವಿಡಿಯೋ ಸ್ಪೆಷಲ್ ಫಾರ್ಮರ್ ಕಲಾಗೆ ಇದೆ. ಬೀಟ್ರೂಟ್ ಫಾರ್ಮ್ ಹ್ಯಾಂಗೆ ಮಾಡ್ತಾರೆ ಅದು ನಾವು ತೋರಿಸೋದು ಕಾಲಾಗೆ ಇದು ವಿಡಿಯೋ ನಾನು ಮಾಡಿದ್ದೆ. ರೈತರು ಯಾರ್ಯಾರು ಇದ್ದಾರೆ ಅವರೋಸ್ಕರ. ಯಾಕಂದರೆ ಯೂಟ್ಯೂಬಲ್ಲಿ ನಾನು ನೋಡ್ತೀನಿ, ರೈತರು ಜಾಸ್ತಿ ಯೂಟ್ಯೂಬ್ ನೋಡ್ತಾ ಇರ್ತಾರೆ. ಯಾವ ಫಾರ್ಮಿಂಗ್ ಹ್ಯಾಂಗೆ ಮಾಡಬೇಕು, ಯಾವ ಬೆಳೆ ಹ್ಯಾಂಗೆ ತೊಗೋಬೇಕಂತ ನೋಡ್ತಾ ಇರ್ತಾರೆ. ಹಾಗೆ ನಾವು ಅದರೋಸ್ಕರ ನಾನು ಇದು ವಿಡಿಯೋ ಮಾಡ್ತಾಯಿದ್ದೀನಿ.
ಅಯ್ಯ, ಅದೆಲ್ಲ ಹಾಕೊಂಬಾರ್ದು ಅದೆಲ್ಲ. ನೋಡೋಣ ಒಂದಿಬ್ರು.
ಬೆಳಗ್ಗೆ ಎಷ್ಟು ಗಂಟೆಗೆ ಬಂದಿರಾ?
ಬೆಳಗ್ಗೆನಾ?
ಹ್ಞೂ.
8:30ಗೆ.
ಎಷ್ಟು ಗಂಟೆ ತನಕ ಮಾಡ್ತೀರಾ?
5 ಗಂಟೆ ತನಕ.
ಬೆಳಗ್ಗೆ ಅಡುಗೆ ಮಾಡಿ ಬಂದಿದ್ದೀರಾ? ಏನು ಮಾಡಿ ಬರಲ್ಲ ತಾನೆ?
ಮಾಡ್ಬೇಕು ಮನೆಗೆ. ಅಡುಗೆ ಮಾಡ್ದಿದ್ರೆ ಮನೆಗಿರೋರ್ಗೆ,
ಹಾಂ,
ಅಡುಗೆ ಮಾಡಿದ್ರೆ ಮನೆಗಿರೋರ್ಗೆ
ನೀರು ಹಿಡಿಬೇಕು, ಬಟ್ಟೆ ಒಗಿಬೇಕು, ಎಲ್ಲ ಮಾಡಿ
ಪಾತ್ರೆ ಉಜ್ಬೇಕು, ಅಡುಗೆ ಮಾಡಬೇಕು, ಕಸ ಗುಡಿಸ್ಬೇಕು.
ಹಾಂ,
ಎಲ್ಲ ಮಾಡಿ ಬರೋದು.
ಎಲ್ಲ ಮಾಡಿ ಬರಬೇಕು.
ಹಾಂ ನೀವೆಲ್ಲ ಪಾತ್ರೆ ಬಟ್ಟೆ ಎಲ್ಲ ಮಾಡ್ಕೊಂಡು ಬರ್ತೀರಾ? ಹಾಂ. ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೋಳ್ತೀರಾ?
5 ಗಂಟೆಗೆ, 5:30ಗೆ.
ಹ್ಞೂ.
ಹಾಂ.
ನಾವು 5:30ಗೆ ನಮ್ಮ 5 ಗಂಟೆಗೆ.
5 ಗಂಟೆ 5:30 ಎದ್ದೇಳ್ತೀವಿ. ಕೆಲಸ ಇದ್ರೆ, ಕೆಲಸ ಇದ್ದಿದ್ದ ಸ್ವಲ್ಪ ಲೇಟಾಗಿ ಎದ್ದೇಳ್ತೀವಿ.
ಹ್ಞೂ.
ಕೆಲಸ ಜಾಸ್ತಿ ಇದ್ದಿತ್ತ ಬಟ್ಟೆ ಪಟ್ಟೆ
ಹ್ಞೂ. ಮಕ್ಕಳದೆಲ್ಲ ಮದುವೆ ಆಗಿದೆಯಾ? ಹಾಂ, ನಿಮ್ಮ ಮಕ್ಕಳಿಗೆ?
ಇಲ್ಲಿರೋರ್ಗ? ನಮ್ಮ ಮಕ್ಳು ಅಲ್ಲಮ್ಮ, ಇಲ್ಲಿರೋರ್ ಮಕ್ಳಿಗ ಅಂತ ಕೇಳಿದ್ದ.
ಇಲ್ಲಿರೋರ್ಗ ಅಂತ. ಹ್ಞೂ ಹ್ಞೂ.
ಆಗ ಇಬ್ರಿಗೆ ಮಕ್ಳಿಲ್ಲ, ನಮ್ಮ ಮೂವರ್ ಮಕ್ಳಿಗೂ ಮದ್ವೆ ಆಗೈತೆ.
ಹಾಂ, ಹೌದಾ?
ಹ್ಞೂ.
ಹ್ಞೂ ಹ್ಞೂ ಹ್ಞೂ.
ಮದ್ವೆ ಮೊಮ್ಮಕ್ಳು ಆಗವ್ರ ಅವಲ್ಲ ನಮ್ಮ.
ಹೌದೇನು?
ಹ್ಞೂ.
ನಂಗೆ ಐದು ಜನ ಅವ್ರ ಮಕ್ಕಳು.
5 ಜನ ಇದ್ದಾರಾ?
ಹಾ.
ಹ್ಞೂ
ನಂಗೆ ಇಬ್ರು ಹೆಣ್ಮಕ್ಳು, ಇಬ್ರಿಗೂ ಮದ್ವೆ ಮಕ್ಳಾಗವ.
ಹ್ಞೂ. ಹೌದೇನು? ಸೊಸೆದಾರ ಹೆಂಗಿದ್ದಾರೆ?
ಗಂಡು ಮಕ್ಳಿಲ್ಲ ನಮಗೆ.
ಹಾಂ, ಎಲ್ಲ ಹೆಣ್ಮಕ್ಳೇನೆ.
ನಮಗೆ
ಹ್ಞೂ.
ನಿಮಗೆ?
ನಮಗ್ ಗಂಡು ಮಕ್ಳು ಇಬ್ರಾಳ ಅವ್ರೆ, ಇನ್ನ ಮದ್ವೆ ಆಗ್ಲಿಲ್ಲ.
ಹೌದೇನು?
ಹೆಣ್ಮಕ್ಳಿಗೆ ಮದ್ವೆ ಆಗೈತೆ, ಎರಡೆರಡು ಮಕ್ಳು.
ಅಕ್ಕನ್ ಕೇಳೋ ತಲೆ ತಿಂತಾರೆ, ತಲೆ ತಲೆ ತಿನ್ನತ್ತ
ಹಾಂ
ಹ್ಮ್.
ಅನ್ಕಂತೀಯ. ಕಷ್ಟ ಹಂಗ ಎಲ್ಲ ಡಬಲ್ ಡಬಲ್ ಕೆಲಸ.
ರೀ, ಮಾರ್ಕೆಟ್ಗೆ ಯಾವಾಗ ಹೋಗ್ತೀರಾ?
ಇವತ್ತು ಬೆಂಗಳೂರು ಬೆಂಗಳೂರು ಹೋಗುತ್ತೆ.
ಬೆಂಗಳೂರು ಹೋಗುತ್ತಾ?
ಎಲ್ಲ ಕಿತ್ತಾಕಿದ ಮೇಲೆ ಲಾಟ್ ಹಾಕಿದ ಮೇಲೆ ಆಗಿದ್ರೆ.
ಸರಿ ಮಾಮ.
ಹೋಗ್ಲಾ? ಇಲ್ಲೇ ನಾನು ರಿಲೇಟಿವ್ ಮನೆಗೆ ಬಂದೀನಿ, ಅಂದರೆ ನಮ್ಮ ರಾಜಮ್ಮ ಆಂಟಿ ನಾವು ಮನೆಗೆ ಬಂದಿದ್ದೀನಿ. ಟೀ ಕಾಫಿ ಕುಡಿಯೋಕಂತ ಬಂದಿದ್ದೀನಿ. ಹಾಗೆ ರಾಜಮ್ಮ ಆಂಟಿ ನಂಗೆ ದೋಸೆ ಕೊಟ್ಟರು. ಇದು ಅವ್ರದ್ದು ಮನೆ ಇದೆ. ಸಿಂಪಲ್ ಆ್ಯಂಡ್ ಕ್ಯೂಟಾಗಿದೆ ಮನೆ, ಚೆನ್ನಾಗಿದೆ. ಇಲ್ಲಿ ನೋಡ್ರಿ, ಆಚೆ ರಾಗಿ ಕ್ಲೀನ್ ಮಾಡ್ತಾಯಿದ್ರು. ಫ್ರೆಂಡ್ಸ್ ನೋಡ್ರಿ, ಈಗ ಟೀ ಕುಡಿದು ನಾನು ನನ್ನ ಶಾಪ್ ಹತ್ರ ಹೋಗಿದ್ದೆ, ನನ್ನ ಬುಟಿಕ್ ಇದೆ ಅಲ್ಲಿ ಹೋಗಿದ್ದೆ. ಸ್ವಲ್ಪ ಹೊತ್ತು ವರ್ಕ್ ಮಾಡಿ ಈಗ ನೈಟ್ 8 o'clock ಆಗಿದೆ, ನಾನು ಬಂದಿದ್ದೀನಿ. ನೆಕ್ಸ್ಟ್ ವ್ಲಾಗ್ನಾಗೆ ನನ್ನ ಬುಟಿಕ್ನು ನಿಮಗೆ ತೋರಿಸ್ಕೊಡ್ತೀನಿ. ಇವತ್ತಿನ ವ್ಲಾಗ್ ರೈತರಿಗೆ ಸ್ಪೆಷಲ್ ಇತ್ತು, ಬಟ್ ನೆಕ್ಸ್ಟ್ ವ್ಲಾಗ್ ಇದೆ, ಅದು ಲೇಡೀಸ್ಗೆ ಸ್ಪೆಷಲ್ ಆಗುತ್ತೆ. ಯಾಕಂದರೆ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಬೆಂಗಳೂರಿಗೆ ಸೀರೆ ಶಾಪಲ್ಲಿ ಸ್ವಲ್ಪ ವಿಸಿಟ್ ಮಾಡೋಕ್ಕಿದ್ದೀನಿ. ಹಾಗೆ ಏನೇನು ಹೊಸ ಕಲೆಕ್ಷನ್ ಬಂದಿದೆ ಹಬ್ಬಕ್ಕೆ, ನ್ಯೂ ಕಲೆಕ್ಷನ್ ಏನೇನಿದೆ ಅದು ತೋರಿಸೋದೋಸ್ಕರ ನಾನು ವ್ಲಾಗ್ ಮಾಡ್ತಾಯಿದ್ದೀನಿ. ಅದಕ್ಕೆ ನೋಡೋಕೆ ಮರಿಬೇಡ್ರಿ. ಮತ್ತು ಇವತ್ತಿನ ವ್ಲಾಗ್ ನಿಮ್ಗೆ ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ ಹೇಳ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆಲ್ಲರಿಗೆ ಬಾಯ್.